ನಗರ ಹೊರವಲಯದ ಬಸವೇಶ್ವರ ವೃತ್ತದ ಹತ್ತಿರ ಇಂದು ಸಂಜೆ ವೇಳೆಯಲ್ಲಿ ಭಯಾನಕ ಕಾರು ಅಪಘಾತ ಸಂಭವಿಸಿದ್ದು, ಸ್ಥಳೀಯರು ಕೆಲಹೊತ್ತು ಆತಂಕದ ವಾತಾವರಣಕ್ಕೆ ಒಳಗಾದರು. ಸಂಚರಿಸುತ್ತಿದ್ದ ಕಾರಿನ ಮುಂಭಾಗದ ಟೈರ್ ಆಕಸ್ಮಿಕವಾಗಿ ಸ್ಫೋಟಗೊಂಡ ಪರಿಣಾಮ ಚಾಲಕನಿಗೆ ನಿಯಂತ್ರಣ ತಪ್ಪಿ ವಾಹನವು ರಸ್ತೆಯ ಮೇಲೆ ಎರಡು ಮೂರು ಬಾರಿ ಬಲವಾಗಿ ಉರುಳಿಕೊಂಡು ಕೊನೆಗೆ ರಸ್ತೆಯ ಬದಿಯಲ್ಲಿ ಅಪ್ಪಳಿಸಿದೆ. ಉರುಳಾಟದ ಪರಿಣಾಮ ಕಾರಿನ ಮೇಲ್ಚಾವಣಿ, ಬಾಗಿಲುಗಳು ಹಾಗೂ ಮುಂದೆ ಭಾಗ ಸಂಪೂರ್ಣವಾಗಿ ಜಖಂಗೊಂಡಿದ್ದು, ಚೂರಾಗಿ ಹರಿದ ಗಾಜುಗಳು ರಸ್ತೆ ಮೇಲೆ ಚದುರಿಕೊಂಡಿದ್ದವು. ಸ್ಥಳಕ್ಕೆ ಕೂಡಲೇ ಸ್ಥಳೀಯ ಪೊಲೀಸರು ಹಾಗೂ ಆಂಬ್ಯುಲೆನ್ಸ್ ತಂಡ ಆಗಮಿಸಿ ಗಾಯಗೊಂಡ ಪ್ರಯಾಣಿಕರನ್ನು ವಾಹನದಿಂದ ಹೊರತೆಗೆದು ಸಮೀಪದ ಆಸ್ಪತ್ರೆಗೆ ಸ್ಥಳಾಂತರಿಸಿದರು. ಪ್ರಾಥಮಿಕ ಮಾಹಿತಿಯ ಪ್ರಕಾರ, ಈ ಅಪಘಾತದಿಂದ ಯಾವುದೇ ಪ್ರಾಣಾಪಾಯ ಆಗಿಲ್ಲವೆಂದು ತಿಳಿದುಬಂದಿದೆ. ಈ ಘಟನೆಯಿಂದಾಗಿ ಸಂಜೆ ಪೀಕ್ ಅವರ್ ಟ್ರಾಫಿಕ್ನಲ್ಲಿ ಸಂಚಾರಕ್ಕೆ ವ್ಯತ್ಯಯ ಉಂಟಾಗಿ ಕೆಲಕಾಲ ವಾಹನಗಳನ್ನು ಪರ್ಯಾಯ ಮಾರ್ಗಕ್ಕೆ ತಿರುಗಿಸಲಾಯಿತು. ನಂತರ ಪೊಲೀಸ್ ವಿಭಾಗವು ಸ್ಥಳವನ್ನು ತೆರವುಗೊಳಿಸಿ ಸಂಚಾರವನ್ನು ಸಹಜಗೊಳಿಸಿದೆ. ವರದಿ: ನಾರಾಯಣ ವಗ್ಗ, V&N news, Ilkal.